ದೇವರು ವರ ಕೊಟ್ಟರು ಪೂಜಾರಿ ವರ ಪಡೆದರು ಎಂಬ ಗಾದೆಯಂತೆ ಉತ್ತಮವಾಗಿ ಬೆಳೆ ಬಂದಿದ್ರು ಆ ಬೆಳೆಯನ್ನು ರಕ್ಷಣೆ ಮಾಡುವಂಥ ರಕ್ಷಣೆ ಮಾಡ್ತಕ್ಕಂಥವರಿಗೆ ಸಮರ್ಪಕವಾದ ತೋಟಗಾರಿಕೆ ಮತ್ತು ಕೃಷಿ ಇಲಾಖೆಯಿಂದ ಔಷಧಿ ಕೊಡಗಳು ಔಷಧಿ ಕೊಡಲು ವಿಫಲವಾಗಿರುವ ಕಾರಣ ಇವತ್ತು ಬಂಡವಾಳ ಹಾಕಿರುವಂಥ ಬೆಳೆದಿರುವಂಥ ಬೆಳೆಗಳು ಮಾರುಕಟ್ಟೆಯಲ್ಲಿ ಉತ್ತಮವಾದ ಬೆಲೆ ಇದ್ದರೂ ಸಹ ಆ ಬೆಳೆಯನ್ನು ರಕ್ಷಣೆ ಮಾಡಿಕೊಂಡು ಫಸಲನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಲು ರೈತರಿಂದ ಸಾಧ್ಯವಾಗ್ತಾ ಇಲ್ಲ. ಏನು ಈ ಮುಂಗಾರು ಮಳೆ ಹದಿನೈದು ದಿನಗಳಿಂದ ಸುರಿಯುತ್ತಿರುವ ಮುಂಗಾರು ಮಳೆಯಿಂದ ತೇವಾಂಶ ಹೆಚ್ಚಾಗಿ ಕ್ಯಾಪ್ಸಿಕಮ್ ಇರ್ಬೋದು, ಟೊಮಾಟೊ ಇರ್ಬೋದು ಮತ್ತಿತರ ಎಲ್ಲ ವಾಣಿಜ್ಯ ಬೆಳೆಗಳಿಗೆ ಈ ಒಂದು ಚುಕ್ಕಿ ರೋಗ, ಅಂಗಮಾರಿ ರೋಗ ಮತ್ತು ಎಲೆ ಮುದುರು ರೋಗ ಮತ್ತೆ ಮತ್ತೆ ವಕ್ರಿಸ್ತಾ ಇದೆ. ಐದು ವರ್ಷಗಳಿಂದ ಏನು ನಿರಂತರವಾಗಿ ಬರ್ತಾ ಇತ್ತು. ಈ ವರ್ಷ ಉತ್ತಮವಾದ ಬೆಲೆನೂ ಬೆಳೆ ಇದೆ, ಸಮೃದ್ಧವಾದ ಫಸಲು ಇದೆ, ಆದರೆ ಬೆಲೆನೂ ಇದೆ. ಅದು ಬೆಳೆ ರಕ್ಷಣೆ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇನ್ನು ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆಗಳಿಗೆ ಸರ್ಕಾರದ ಅನುದಾನ ಬಂದಿಲ್ಲ. ಅದರಲ್ಲಿ ಎಸ್ ಸಿ ರೈತರು, ಎಸ್ ಟಿ ರೈತರು, ಒಕ್ಕಲಿಗ ರೈತರು, ಆ ರೈತರು, ಈ ರೈತರು ಅಂತೇಳಿ ವಿಂಗಡಣೆ ಮಾಡಿಬಿಟ್ಟು ಔಷಧಿಗಳು ವಿತರಣೆ ಮಾಡ್ತಾರೆ. ಬರೋ ಔಷಧಿಗಳನ್ನು ಕೆಲವು ಅಧಿಕಾರಿಗಳ ಕುಮ್ಮಕ್ಕಿನಿಂದ ಕಾಳಸಂತೆಯಲ್ಲಿ ಮಾರಾಟವಾಗಿ ಅದು ನೇರವಾಗಿ ರೈತರಿಗೆ ಸಿಗ್ತಾ ಇಲ್ಲ, ಒಂದು ಐದು ಜನ ಹತ್ತು ಜನಕ್ಕೆ ಸಿಗ್ತಾ ಇದೆ. ಅದರ ಜೊತೆಗೆ ಇನ್ನು ಕೃಷಿ ಇಲಾಖೆ ರೈತರ ಪಾಲಿಗೆ ಇದ್ದು ಇಲ್ಲದಂತಾಗ್ಬಿಟ್ಟಿದೆ. ಅವ್ರೇನಾದ್ರೇನು ಹೈದರಾಬಾದು, ತಮಿಳುನಾಡಿಂದ ಬರುವ ನಕಲಿ ಬಯೋ ಔಷಧಿಗಳ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಕ್ರಮ ಕೈಗೊಳ್ತಾ ಇಲ್ಲ. ನಿರಂತರವಾಗಿ ನಕಲಿ ಬಯೋ ಔಷಧಿಗಳ ಮಾರಾಟದಿಂದ ರೈತರು ಲಕ್ಷಾಂತರ ರೂಪಾಯಿ ಇವತ್ತು ಖರ್ಚು ಮಾಡಿ ಔಷಧಿ ತಗೊಂಡೋದ್ರು ಆ ತೋಟದ ಮೇಲೆ ಎಲೆ ಮೇಲಿರುವ ಹಸಿರು ಸೊಳ್ಳೆ ಸಹ ಸಾಯ್ತಾ ಇಲ್ಲ. ಹತ್ತು ರೂಪಾಯಿ ಕೊಟ್ಟು ಸೊಳ್ಳೆ ಔಷಧಿ ತಗೊಂಡೋದ್ರೆ ಸೊಳ್ಳೆ ರಾಣಿ ಸಾಯ್ತದೆ. ಅದು ಲಕ್ಷಾಂತರ ರೂಪಾಯಿ ಕೊಟ್ಟು ಔಷಧಿ ತಗೊಂಡೋದ್ರೆ ನಿರಂತರವಾಗಿ ಆ ಬೆಳೆ ಯಾವುದೇ ರೀತಿಯ ಒಂದು ರೋಗ ನಿಯಂತ್ರಣಕ್ಕೆ ಬಾರದ್ರಿಂದ ಇವತ್ತು ಮತ್ತೆ ರೈತ ಬೀದಿಗೆ ಬೀಳುವಂಥ ಪರಿಸ್ಥಿತಿ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮತ್ತು ತೋಟಗಾರಿಕೆ ಮತ್ತು ಕೃಷಿ ಹಿರಿಯ ಅಧಿಕಾರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಈ ಕೂಡಲೇ ಮುಂಗಾ ಮುಂಗಾರು ಮಳೆ ಆರ್ಭಟದಿಂದ ತೇವಾಂಶ ಹೆಚ್ಚಾಗಿ ಬೆಳೆ ನಷ್ಟವಾಗಿರುವ ಸಮೀಕ್ಷೆ ಮಾಡಲು ವಿಶೇಷವಾದ ತಂಡವನ್ನು ರಚನೆ ಮಾಡಬೇಕು. ಗುಣಮಟ್ಟದ ಔಷಧಿಯನ್ನು ಬೆಳೆ ರಕ್ಷಣೆ ಮಾಡಿಕೊಳ್ಳಲು ಉಚಿತವಾಗಿ ನೀಡಬೇಕು ಮತ್ತು ಮುಂಗಾರು ಮಳೆಯಿಂದ ನಷ್ಟವಾಗಿರುವ ಒಂದು ಎಕರೆ ರೈತರ ಬೆಳೆಗೆ, ಒಂದು ಎಕರೆ ವಾಣಿಜ್ಯ ಬೆಳೆಗೆ ಕನಿಷ್ಠ ಎರಡು ಲಕ್ಷ ರೂಪಾಯಿ ಪರಿಹಾರವನ್ನು ವಿತರಣೆ ಮಾಡಬೇಕು. ಇಲ್ಲವಾದರೆ ನಷ್ಟ ಬೆಳೆ ಸಮೇತ ಈ ಒಂದು ರಾಜ್ಯ ಮತ್ತು ರಾಜ್ಯ ಹೆದ್ದಾರಿಗಳನ್ನು ಬಂದ್ ಮಾಡಿ ನಮ್ಮ ಖಾಸಗಿ ಸಾಲವನ್ನು ತೀರಿಸಿ ಅಂತೇಳಿ ಹಿರಿಯ ಅಧಿಕಾರಿಗಳನ್ನು ಒತ್ತಾಯ ಮಾಡುವ ಒಂದು ಹೋರಾಟ ಮಾಡುವ ಎಚ್ಚರಿಕೆ ನೀಡ್ತೇವೆ.
Kolar ಜಿಲ್ಲೆ Bangarapet ತಾಲೂಕಿನಾದ್ಯಂತ ಹದಿನೈದು ದಿವಸಗಳಿಂದ ಪ್ರತಿನಿತ್ಯ ಅತಿ ಯಥೇಚ್ಛವಾಗಿ ಮಳೆ ಸುರಿಯುತ್ತಿದ್ದು, ಸುಮಾರು ಬೆಳೆಗಳು ಸಂಪೂರ್ಣ ಇವತ್ತು ಲಾಸ್ ಆಗಿರ್ತದೆ. ಯಾಕಂದ್ರೆ ಮಳೆ ಯಥೇಚ್ಛವಾಗಿ ಬಿದ್ದಿರ್ತದೆ. ರಾಜಕಾಲುವೆಗಳು ಒತ್ತುವರಿ ಮಾಡ್ಕೊಳ್ಳೋದ್ರಿಂದ ಆ ರಾಜಕಾಲುವೆಗಳಿಂದ ಹರಿದು ಹೋಗ್ತಕ್ಕಂಥ ನೀರು ಸ್ಥಳ ಇಲ್ಲದ ಕಾರಣ ರೈತರ ಜಮೀನುಗಳಿಗೆ ನುಗ್ಗಿ ಸಂಪೂರ್ಣ ಬೆಳೆಗಳು ನಾಶ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆಯವರು ಸಂಬಂಧಪಟ್ಟ ರೆವಿನ್ಯೂ ಇಲಾಖೆಗೆ ಅರ್ಜಿ ರವಾನಿಸಬೇಕಂತ ಈ ದಿವಸ ನಾವು ಸುಮಾರು ಬೆಳೆಗಳನ್ನು ನಷ್ಟ ಆಗಿರ್ತಕ್ಕಂಥ ರೈತರಿಗೆ ಸುಮಾರು ಎಕರೆಗೆ ಒಂದು ಎರಡು ಲಕ್ಷ ಪರಿಹಾರ ಕೊಡಬೇಕಂತೇಳಿ ಇವತ್ತು Bangarapet ತಾಲೂಕು ತೋಟಗಾರಿಕೆ ಇಲಾಖೆ ಮುಂದೆ ಹೋರಾಟ ಮಾಡಿದ್ದೀವಿ. ಹಾಗಾಗಿ ಏನು ಇವತ್ತು ಏನು ಜೂನ್ ಜುಲೈ ತಿಂಗಳು Bangarapet ತಾಲೂಕಿನಾದ್ಯಂತ ಆಲೂಗಡ್ಡೆ ಸೀಸನ್ ಆಗಿರ್ತದೆ. ಇದಕ್ಕೆ ಸಂಬಂಧಪಟ್ಟಂತ ಗೊಬ್ಬರ ಮತ್ತೆ ರೋಗ ನಿರೋಧಕ ಔಷಧಿಗಳು ಮತ್ತು ಇತ್ಯಾದಿ ಔಷಧಿಗಳನ್ನು ತೋಟಗಾರಿಕೆ ಇಲಾಖೆ ವತಿಯಿಂದ ಸರ್ಕಾರಕ್ಕೆ ಮನವೊಲಿಸಿ ತರಿಸಿ ರೈತರಿಗೆ ಕೊಡಬೇಕಂತ ಇವತ್ತು ನಾವು ಸಾಂಕೇತಿಕವಾಗಿ ಹೋರಾಟ ಮಾಡಿದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಮನವಿಯನ್ನು ಸ್ವೀಕರಿಸಿ ಸರ್ಕಾರದ ಗಮನಕ್ಕೆ ತರುತ್ತೇವೆ. ಉನ್ನತ ಅಧಿಕಾರಿಗಳ ಮುಖಾಂತರ ಕಳಿಸಿ ಇದನ್ನು ಸರ್ಕಾರಕ್ಕೆ ಕಳಿಸಿಕೊಟ್ಟು ಈ ಭಾಗದ ರೈತರಿಗೆ ಬೇಕಾಗಿರ್ತಕ್ಕಂಥ ಗೊಬ್ಬರ ಆಗ್ಬೋದು, ಔಷಧಿ ಆಗ್ಬೋದು, ಸುಮಾರು ಇತ್ಯಾದಿ ಹುಳು ಔಷಧಿ ಆಗ್ಬೋದು, ವಸ್ತುಗಳನ್ನು ತರಿಸ್ಕೊಡ್ತೀವಿ. ಮತ್ತು ರೈತರಿಗೆ ಏನು ತೋಟಗಳಿಗೆ ನುಗ್ಗುತ್ತಾ ಇರ್ತಕ್ಕಂಥ ರಾಜಕಾಲುವೆಗಳನ್ನು ದುರಸ್ತಿ ಪಡಿಸೋ ಬಗ್ಗೆ ಸಂಬಂಧಪಟ್ಟ ತಹಸೀಲ್ದಾರ್ ಕೂಡ ನಾವು ಇಲ್ಲಿಂದ ಮನವಿ ಮಾಡ್ತೀವಿ ಅಂತೇಳಿ ಇವತ್ತು ನಮ್ಮ ಮನವಿ ಸ್ವೀಕರಿಸಿರ್ತಾರೆ ಅಂತೇಳಿ ಇವತ್ತು ನಾವು ಸಾಂಕೇತಿಕವಾಗಿ Bangarapet ತಾಲೂಕು ತೋಟಗಾರಿಕೆ ಇಲಾಖೆ ಮುಂದೆ ಹೋರಾಟ ಮಾಡಿದ್ವಿ.
ಅಂದರೆ ಮತ್ತೆ ಸಾಲ ಕೊಡುತ್ತೆ. ಯಾರೋ ಇವಾಗ ಏನಾಗಿದೆ ಅಂದರೆ ನೂರಕ್ಕೊಬ್ಬರೇ ಕೋಟ್ಯಾಧಿಪತಿ ಆಗ್ತಾರೆ, ನೂರಕ್ಕೆ ಹತ್ತು ಜನ ಲಕ್ಷಾಧಿಪತಿ ಆಗ್ತಾರೆ, ಇನ್ನು ತೊಂಬತ್ತು ಜನ ನಾವು ಈ ಬಿಸಿಲು ಬರೋ ಪರಿಸ್ಥಿತಿ ಬಂದಿದೆ. ದಯವಿಟ್ಟು, ಯಾಕಂದರೆ ನಾವು ಹತ್ತರಿಂದ ನೋಡ್ತಾ ಬಂದೀನಿ, ನೀವು ರೈತರ ಪರವಾಗಿ ಆಗ್ತದೆ. ನಿಮ್ಮ ಹೋಬ್ಳಿ ವೈಸ್ ಏನಿದೆಲ್ಲ ಈಗ ಏನು ಮಾಡ್ತಾರಂದರೆ ಹೊಸ ಎಲೆನ ಅದೇನು ಹೇಳ್ತಾರಲ್ಲ, ಹಳೆಯ ಗಾದೆ ಅಂತ ಹೇಳ್ತಾರೆ, ಆ ಥರ ಹಳೆಯ ಇದನ್ನೇ ಇದು ಮಾಡಿಬಿಡ್ತಾರೆ ಇವರು. ಈಗ ಬೆಳೆ ಅಟ್ ಪ್ರೆಸೆಂಟ್ ಏನಾಗಿದೆ, ಟೊಮಾಟೊ ಹೆಂಗಿದೆ, ಅದಕ್ಕೆ ಅದ್ರ ಜೊತೆಗೆ ಈ ತೋಟಗಾರಿಕೆ ಮತ್ತು ಕೃಷಿ ಬೆಳೆಗಳಿಗೆ ಸಮರ್ಪಕವಾಗಿ ರಾಜಕಾಲುವೆ ನೀರು ನುಗ್ತಾ ಇದೆ, ಅದರಿಂದನೇ ಬೆಳೆ ನಷ್ಟ ಆಗ್ತಾ ಇದೆ. ನಿಮ್ಮ ಕಡೆಯಿಂದ ಒಂದು ಕಂದಾಯ ತಹಸೀಲ್ದಾರ್ಗೆ ಒಂದು ಲೆಟರ್ ಬರೀತೀವಿ, ಈ ಥರ ರೈತ ತೋಟದಲ್ಲಿ ಬಿಡೋದಾಗಲಿ ನೀರು ತೇವಾಂಶ ಆಗಲಿ ಹೋಗ್ತಾ ಇದೆ, ಅದನ್ನು ಸ್ವಲ್ಪ ಗಂಭೀರವಾಗಿ ಕೃಷಿ ಇಲಾಖೆಗೆ ಈಗ ತೇವಾಂಶ ಜಾಸ್ತಿ ಆಗಿದೆ, ಔಷಧಿಗಳು ಹೊಡೆದು ಹೊಡೆದು ಕಂಟ್ರೋಲ್ ಬರ್ತಾ ಇಲ್ಲ, ಆದರೆ ಗುಣಮಟ್ಟ ಔಷಧಿ ಕೊಡ್ತಾ ಇಲ್ಲ ಅಂತೇಳಿ ಅದನ್ನು ಸಮರ್ಪಕವಾಗಿ ವಿಸ್ತರಣೆ ಮಾಡಂತೇಳಿ ನಾವು ಮನವಿ ಕೊಡೋಣ.